ಎಸ್, ನಮಸ್ಕಾರ ಸ್ನೇಹಿತರೆ. ಇವತ್ತು ದೇಶ ಕಂಡಂತ ಅಪ್ರತಿಮ ನಟ ಅಂದ್ರೆ ನಮ್ಮ ಅಪ್ಪು ಸಾರು. ಹಾಗಾಗಿ ಅವರ ಒಂದು ನಾಲ್ಕನೇ ವರ್ಷದ ಪುಣ್ಯಸ್ಮರಣೆನ ಬನ್ನೂರಿನಲ್ಲಿ ಇವತ್ತು ಆ, ಒಂದು ಕರಾಳ ಜನ ಅಂತಾನೆ ಹೇಳ್ಬೋದು. ಆ ವಿಚಾರವಾಗಿ ಆಚರಣೆ ಮಾಡ್ತಾ ಇರೋದು ಇವತ್ತು ಬನ್ನೂರಿನ ಆ, ಶ್ರೀನಿವಾಸನ್ ಅವರು, ಬನ್ನೂರು ರಮೇಶ್ ಮಿಲ್ಟ್ರಿ ಹೋಟ್ಲು. ತಾವೇ ನೋಡ್ತಾ ಇದ್ರ, ಈ ಒಂದು ಬನ್ನೂರಿನ ರಮೇಶ್ ಮಿಲ್ಟ್ರಿ ಹೋಟ್ಲ್ನಲ್ಲಿ ಅಪ್ಪು ಅವರ ಸವಿನೆನಪು. ಹಾಗೇನೆ ಅಲ್ಲಿ ಸುಮಾರು ಒಂದೂವರೆ ಸಾವಿರ ಜನಕ್ಕೆ ಊಟದ ವ್ಯವಸ್ಥೆ ಮಾಡಿರುವಂಥದ್ದು ಹೆಗ್ಗಳಿಕೆ ಈ ಪುಟ್ಟು ಹೋಟ್ಲಲ್ಲಿ. ಪ್ರತಿದಿನ ಕೂಡ ಆ, ಅಪ್ಪು ದೊಡ್ಡ ಅಭಿಮಾನಿ ಇವರು. ಹಾಗೇನೆ ಈಡಿಗ ಸಮುದಾಯ ಇರುವಂಥ ವ್ಯಕ್ತಿತ್ವ ವ್ಯಕ್ತಿಯವರು. ತಾವೇನು ನೋಡ್ತಾ ಇದ್ರೆ, ಅಪ್ಪು ಸರ್ನ ನೆನೆಯೋದಕ್ಕೋಸ್ಕರ ಇವತ್ತು ಒಂದು ಬೇಜಾರಾದಂಥ ಸಂಗತಿ ಅಂದ್ರೆ ಅದು ಈ ಮೂಲಕ ನೆನೆಯುವಂಥದ್ದು ಆ- ಆಯ್ತಲ್ಲ ಅನ್ನೋದು ಇಡೀ ರಾಜ್ಯದ ಜನತೆಗೆ. ಹಾಗಾಗಿ ತಾವೇನು ನೋಡ್ತಾ ಇದ್ರ, ಇಲ್ಲಿ ಬನ್ನೂರಿನ ಸಂತೆಮಾಳದಲ್ಲಿ ರಮೇಶ್ ಮಿಲಿಟರಿ ಹೋಟ್ಲು ಶ್ರೀನಿವಾಸ್ ಅವರು ಇವು ನಾಲ್ಕನೇ ವರ್ಷದ ಪುಣ್ಯಸ್ಮರಣೆಗೆ ಒಂದು ಲಘು ಉಪಹಾರನ ವ್ಯವಸ್ಥೆ ಮಾಡಿದ್ದಾರೆ. ನಾನ್ ವೆಜ್ ಲಘು ಉಪಹಾರನ, ಚಿಕನ್ ಬಿರಿಯಾನಿ ಮಾಡಿ ಒಂದು ಸ- ಸವಿನೆನಪು ನೆನೀತಾ ಇರುವಂಥದ್ದು ನಾವು ನೋಡ್ಬೋದು. ಹಾಗಾಗಿ ಆ, ಈ ಒಂದು ಸವಿನೆನಪು ಈ ಥರ ನೆನೀಬೇಕಾಗಿರಲ್ಲ ನಾವು ಅಪ್ಪು ಸರ್ನ. ಆಹಾರ ದಾರುಣ ಏನು ಅಂದ್ರೆ ಇವತ್ತು ಅಪ್ಪು ಸರ್ನ ಈ ಥರ ನೆನೆಯುವಂಥ ಆ, ವ್ಯವಸ್ಥೆ ಆಗಿರೋದು ಬಹಳ ಬೇಜಾರಾದಂಥ ವಿಚಾರ. ಹಾಗಾಗಿ ಇವತ್ತು ಪುನೀತ್ ಸರ್ ಕಂಡ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ. ಅಲ್ಲಿ ಯಾರೆಲ್ಲ ಇವತ್ತು ಇಡೀ ರಾಜ್ಯ ಆ, ಅಪ್ಪು ಅವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆಯಲ್ಲಿ ಒಂದು ವಿಷಾದ ವ್ಯಕ್ತಪಡಿಸೋದು ಕೂಡ ನಾವು ನೋಡ್ತಾ ಇದೀವಿ. ತಾವೇನ್ ನೋಡ್ತಾ ಇದ್ರೆ, ಇದು ರಮೇಶ್ ಮಿಲ್ಟ್ರಿ ಹೋಟ್ಲು, ಬನ್ನೂರು ಸಂತೆಮಾಳ, ಆ, ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನ. ಇಲ್ಲಿ ಇವತ್ತು ಅಪ್ಪು ಸರ್ಗೋಸ್ಕರ ಅವರ ಪೂಜೆ ಮಾಡಿ, ಫೋಟೋ ಇಟ್ಟು ಪೂಜೆ ಮಾಡಿ ಆ, ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿರುವಂಥದ್ದು, ಮತ್ತೆ ಕೆಲವರಿಗೆ ಸ್ವೀಟ್ ಸ್ವೀಟ್ ಕೂಡ ಕೊಟ್ಟು ಆ, ಚಿರಸ್ಮರಣೆನ ಆಚರಣೆ ಮಾಡ್ತಾ ಇರೋದು ನಾವು ನೋಡ್ತಾ ಇದೀವಿ. ಆ, ಏನಿವತ್ತು ಶಾಲಾ ವಿದ್ಯಾರ್ಥಿಗಳು ಮ- ಬಂದು ಇಲ್ಲಿ ಅದನ್ನ ಸ್ವೀಕರಿಸ್ತಾ ಇದ್ದಾರೆ. ಆ, ಬನ್ನೂರಿನ ಬಸವ ಸರ್ಕಲ್ ಅಪ್ಪು ಅವರ ನಾಲ್ಕನೇ ವರ್ಷದ ಸವಿನೆನಪಿಗೋಸ್ಕರ ಮಾಡಿದಂತಹ ಒಂದು ಲಘು ಉಪಹಾರದ ವ್ಯವಸ್ಥೆ ಹಾಗೂ ಪೂಜಾ ಕಾರ್ಯಕ್ರಮನ ಬನ್ನೂರಿನಲ್ಲಿರುವಂತಹ ರಮೇಶ್ ಮಿಲಿಟರಿ ಹೋಟ್ಲು ಶ್ರೀನಿವಾಸ್ ಅವರು ಅವರ ಅಪ್ಪಟ ಅಭಿಮಾನಿ, ಹಾಗೇನೆ ಆ, ಅವರ ಕುಟುಂಬಸ್ಥರು ಕೂಡ ಏನು ಈಡಿಗ ಸಮಾಜದ ದೂರದ ಸಂಬಂಧಿ ಕೂಡ ಆಗಿರ್ತಾರೆ ಇಲ್ಲಿರೋಂಥ ಬನ್ನೂರಿನಲ್ಲಿರುವಂಥ ಈಡಿಗ ಸಮುದಾಯದವರು. ಹಾಗಾಗಿ ಸರ್, ಏನ್ ಹೇಳ್ತೀರಾ ಅಪ್ಪು ಸರ್ ಬಗ್ಗೆ? ಅಪ್ಪು ಸರ್ ಬಗ್ಗೆ ಏನ್ ಹೇಳ್ತೀರಾ?
ಆ, ಹಾಗಾಗಿ ತಾವು ನೋಡ್ತಾ ಇರೋಂಥದ್ದು ಇಲ್ಲಿ ನಾಲ್ಕನೇ ವರ್ಷದ. ಆ, ಏನ್ ಹೇಳ್ತೀರಪ್ಪ ಅಪ್ಪು ಸರ್ ಬಗ್ಗೆ? ಏನ್ ಹೇಳ್ತೀರಪ್ಪ ಅಪ್ಪು ಸರ್ ಬಗ್ಗೆ? ತಾವೇ ನೋಡ್ತಾ ಇದ್ರೆ, ಯಾಕೆಂದ್ರೆ ಹುಡುಗರಿಗೆ ಮೀಡಿಯಾ ಮುಂದೆ ಮಾತಾಡ್ಬೇಕು ಅಂದ್ರೆ ಇದಕ್ಕೆ. ಏನ್ ಹೇಳ್ತೀಯಪ್ಪ ಅಪ್ಪು ಸರ್ ಬಗ್ಗೆ? ಏನಿವತ್ತು ವಿಶೇಷ?
ಅಪ್ಪು ಬೈ, ಅಪ್ಪು ಬೈ ನಮ್ ಬೈ, ನಮ್ಮ ಅಪ್ಪು ಬೈ ಅಂದ್ರೆ ನಮ್ ಬೈ, ಅಪ್ಪು ಬೈ ಅಂದ್ರೆ ನಮ್ ಬೈ, ನಮ್ ಬೈ ಹೆಸರು ಹೇಳ್ಕೊ ಊಟ ಮಾಡ್ತೇವೆ.
ಓಕೆ ಓಕೆ ಓಕೆ, ಊಟ ಮಾಡು ಊಟ ಮಾಡು.
ಜೈ ಅಪ್ಪು ಬೈ.
ಆಯ್ತು ಆಯ್ತು, ಅಳ್ಬೇಡ ಅಳ್ಬೇಡ, ಆಯ್ತು ಊಟ ಮಾಡು. ಆ, ಒಂದು ಏನು ಅಂತಂದ್ರೆ ಆ, ಸಾಮಾನ್ಯವಾಗಿ ಈ ಯುವಕರಲ್ಲಿ ಏನ್ ಮಾತಾಡ್ಬೇಕು ಅಂತ ಕೂಡ ಗೊತ್ತಿರಲ್ಲ. ತಾವೇನ್ ನೋಡ್ತಾ ಇದ್ದೀವಿ ನೋಡಿ, ಚಿಕನ್ ಚಾಪ್ಸು ಮತ್ತೆ ಗೀ ರೈಸ್ ಮಾಡಿ ಇವತ್ತು ಸುಮಾರು ಒಂದೂವರೆ ಸಾವಿರ ಜನಕ್ಕೆ ಆ, ಒಂದು ಸಣ್ಣ ದಾಸೋಹನ ಅಂತಾನೆ ಹೇಳ್ಬೋದು, ಆ ತರ ವ್ಯವಸ್ಥೆ ಮಾಡಿದ್ದಾರೆ ಶ್ರೀನಿವಾಸ್ ಅವರು ಸರ್. ಮತ್ತೆ ಆ, ಇಡೀ ರಾಜ್ಯ ಒಂದು ಸಣ್ಣ ಸಣ್ಣ ಹಳ್ಳಿ ಕೂಡ ಇವತ್ತು ಅವರ ಆ, ನಮನ ಸಲ್ಲಿಸುವಂತ ಕೆಲಸ ಮಾಡ್ತಾ ಇದೆ ಸರ್. ಹಾಗಾಗಿ ನಾವು ಏನ್ ಮಾತಾಡ್ಬೇಕು ಅಂತಾನೆ ಕೂಡ ಗೊತ್ತಾಗಲ್ಲ ಸರ್ ಅಪ್ಪು ಸರ್ ಬಗ್ಗೆ. ಅದು ಎಷ್ಟು ಮಾತಾಡಿದ್ರು ನಾವು ಬಹಳ ಕಮ್ಮಿನೇ. ಅವ್ರ ಮುಂದೆ ನಾವು ಬಹಳ ಒಂದು ಜೀರೋ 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 ಪಾಯಿಂಟ್ ಅಷ್ಟು ನಾವು ಬಹಳ ಚಿಕ್ಕವರಾಗ್ತೀವಿ. ಹಾಗಾಗಿ ತಾವು ಕೂಡ ಇಲ್ಲಿ ಆ, ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಬನ್ನೂರಿನಲ್ಲೂ ಕೂಡ ತಮ್ಮ ಈಡಿಗ ಸಮಾಜದ ಆ, ಎಲ್ಲ ಆ, ಯಜಮಾನರು ಕೂಡ ಇದನ್ನು ವ್ಯವಸ್ಥೆ ಮಾಡಿರ್ತಾರೆ. ಹಾಗಾಗಿ ಆ, ಏನ್ ಹೇಳ್ತೀರಾ ಸರ್?
ಕೊಡಪ್ಪ ಅಲ್ಲಿ.
ತಾವೇನ್ ನೋಡ್ತಾ ಇದ್ದೀರಾ ಇದು? ಹಾ, ಈ ವಿಚಾರವಾಗಿ ಏನ್ ಹೇಳ್ತೀರಾ ಸರ್?
ಈಗ ಪುನೀತ್ ರಾಜ್ಕುಮಾರ್ ಅಂದ್ರೆ ಅದೊಂದು ಶಕ್ತಿ.
ಹೌದು
ವಿಚಾರ ಏನಪ್ಪಾ ಅಂದ್ರೆ, ಈಗ ನಾವು ಮಾಡ್ತಾ ಇದೀವಿ, ನೆನ್ಸ್ಕೊತಾ ಇದೀವಿ ಅಂದ್ರೆ ಇಡೀ ಪ್ರಪಂಚನೇ ಮಾಡ್ತಾ ಇದೆ ಅಂದ್ರೆ ಅವ್ರು ನಡ್ಕೊಂಡ್ ಬಂದಂತ ದಾರಿ, ಅವ್ರು ಮಾಡಿದಂಥ ಸಮಾಜ ಸೇವೆ ಯಾರು ಗೊತ್ತಾಗ್ದಂಗೆ ಮಾಡುವಂತ ಕೆಲಸ ಇದೆಯಲ್ಲ, ಅದು ಅಷ್ಟು ಸುಲಭವಲ್ಲ.
ಹೌದು ಸರ್. ಇವತ್ತು ನಾನು ಇವತ್ತು ನಾನು ಖಂಡಿತ
ಇವತ್ತು ಬಲಗೈಲಿ ಕೊಟ್ಟದ್ದು ಎಡಗೈಲಿ ಗೊತ್ತಾಗಂಗ್ ಮಾಡ್ತಾರೆ. ಅದನ್ನ ಸತ್ತೋದ್ಮೇಲೆ ಬಹಿರಂಗ ಬರ್ತದೆ ಅಂದಾಗ ಅಟ್ಲೀಸ್ಟ್ ಅವರ ರೂಪ ನಾವು ಪಡ್ಕಕ್ ಆಗ್ದೋದ್ರು ಅವರ ಒಂದು ದಾರಿಲಿ ಹೋಗ್ಬೇಕು ಅನ್ನೋ ಒಂದು ಇಚ್ಛೆ ನಮ್ಮಲ್ಲಿದೆ.
ಅವರ ಮಾರ್ಗದರ್ಶನ, ಅವರ ನಯ ವಿನಯತೆ, ಅವರ ಭಾವನೆಗಳು ಪ್ರತಿಯೊಂದು ಅವರು ಅಳವಡಿಸ್ಕೊಂಡಿದಂತ ಪ್ರತಿಯೊಂದು ಕೂಡ ನಾವು ಅಳವಡಿಸ್ಕೊಬೇಕು ಅನ್ನೋ ಒಂದು ವಿಶ್ವಾಸ ಮೂಡುತ್ತಲ್ಲ ಸರ್.
ಮಾರ್ಗದರ್ಶನ. ಹೌದು ಹೌದು
ಆ ಮನುಷ್ಯಂಗೆ ಎಷ್ಟೇ ಇದ್ರೂ ಕೊನೆಗೆ ಒಂದಿನ ಬಿಟ್ಟು ಹೋಗ್ಲೇಬೇಕು ಅನ್ನೋದು.
ಹೌದು ಸರ್, ಹೌದು ಹೌದು, ಬಿಟ್ಟು ಹೋಗ್ಲೇಬೇಕು.
ಆದ್ರೆ ಆ ಬಿಟ್ಟು ಹೋದಂತ ವಿಚಾರ ಯಾವ್ದಾಗಿರ್ಬೇಕು, ಒಳ್ಳೆ ರೀತಿಯ ವಿಚಾರ ಆಗಿರ್ಬೇಕು.
ಏನು ಹೌದು ಹೌದು
ಅದು ನಾವು ಇಡೀ ಪ್ರಪಂಚಾದ್ಯಂತ ಅಪ್ಪು ಸರ್ನ ಕಂಡಿದ್ದಂಥದ್ದು ಅಲ್ವಾ ಸರ್?
ಹೌದು ಹೌದು.
ಹಾಗಾಗಿ ಮತ್ತೆ ಇನ್ನೇನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ ಸರ್, ಈಗ ಪುನೀತ್ ರಾಜ್ಕುಮಾರ್ ಅವರು ಇವತ್ತು ನಾಲ್ಕನೇ ವರ್ಷದ ಅವರ ಒಂದು ಪುಣ್ಯ ಸ್ಮರಣೆ ನೆನ್ಸ್ಕೊಂತ ಇದ್ದೀವಿ. ನಮಗೆ ಆ ದೇವರು ಅದನ್ನು ನೆನ್ಸ್ಕೊಂಡು ಪ್ರತಿ ವರ್ಷ ಮಾಡುವಂಥ ಶಕ್ತಿ ಕೊಡಲಿ, ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡುವಂಥ ಮನೋಭಾವ ಬರಲಿ ಅನ್ನೋ ಒಂದು ಅಭಿಪ್ರಾಯ ನಮ್ಗೆ.
ಅಪ್ಪು ಸರ್ ಅವರ ಎಲ್ಲ ಆ, ವಿಚಾರಗಳು ಕೂಡ ಮೈಗೂಡಿಸ್ಕೊಳ್ಳಿ ಎಲ್ಲರೂ ಕೂಡ.
ಹೌದು ಹೌದು
ಅವ್ರು ಏನೆಲ್ಲ ಅವ್ರ ಒಳ್ಳೆ ಅಭಿಮಾನಗಳಿತ್ತು ಅದೆಲ್ಲ ಕೂಡ ಇಡೀ ರಾಜ್ಯದ, ದೇಶದ, ಪ್ರಪಂಚದ ಅಭಿಮಾನಿಗಳು ಕೂಡ ಮೈಗೂಡಿಸ್ಕೋಬೇಕಲ್ಲ ಸರ್?
ಹೌದು, ಖಂಡಿತ ಅದು ಅದನ್ನ ಮಾಡಿ.
ಹಾ
ಯಾಕೆಂದ್ರೆ ಇವತ್ತು ಇರ್ತೀವಿ, ನಾಳೆ ಕೊಟ್ಟೋಯ್ತೀವಿ.
ನಾವು ಮಾಡೋದೇನು ಬರಲ್ಲ. ನಾವು ಹೆಸರು ನಾವು ಮಾಡ ಏನು ಮಾಡಿರ್ತೀವೋ ಅದು ಹೆಸರು ಬರ್ತದೆ. ಅಟ್ಲೀಸ್ಟು ನಾವು ಮಾಡುವಂಥ ಕೆಲಸಗಳು ಭಗವಂತ ಮೆಚ್ಚುವಂಗಿರ್ಬೇಕು, ನಾಲ್ಕು ಜನಕ್ಕೆ ಒಳ್ಳೇದು ಮಾಡುವಂಥ ಮನ್ಸಿರ್ಬೇಕು. ಇಷ್ಟೇ ನಾವು ಕೇಳ್ಕೊಳ್ಳೋದು ಸರ್.
ಸರ್, ತಾವು ಕೂಡ ಅವರು ಕಾಲವಾದಾಗ ಏನೋ ಹೋಗಿದ್ರ ಸರ್?
ಹೋಗಿದ್ದು ಹೋಗಿದ್ದು ನೋಡ್ಕೊಂಡು ಬಂದು ಬೇಜಾರಾಯಿತು.
ಓಕೆ.
ನಮ್ಮ ಈಡಿಗ ಸಂಪ್ರದಾಯ ಪ್ರಕಾರನೇ ಮಾಡಿದ್ರು. ಆದರೆ ಅಲ್ಲಿ ಜನ ನೋಡುತ್ತಾ ಜನ ಬಂದಿರೋ ನೋಡಿ ನಮಗೂ ಇಷ್ಟೊಂದು ಜನ ಬಂದವ್ರೆ ಅಂದರೆ ನಾವು ಮಹಾತ್ಮ ಗಾಂಧಿಗೆ ಮೇಲೆ ಅವರು ಬದುಕಬೇಕು.
ಬದುಕಿದ್ರೆ ಈ ತರ ಬದುಕ್ಬೇಕು ಸರ್.
ಆ ಥರ ಬದುಕಿದ ಮೇಲೆ ಏನಕ್ಕೆ ಅದು?
ಹೌದು.
ಹೌದಲ್ವೇ?
ಏನು ದೇಶದಲ್ಲಿ ಮಹಾತ್ಮ ಗಾಂಧಿಗೆ ಏನು ಹಾ ಹಾ ಜನಮನದಲ್ಲಿ ಹ್ಮ್
ಏನು ಸ್ಥಾನ ಕೊಟ್ಟಿದ್ರು ಅದನ್ನ ಅದ ಎರಡನೇ ಸ್ಥಾನ ಇವ್ರು ತಗೊಬಿಟ್ರಲ್ಲ, ಅದು ನಮಗೆ ಭಾಳ ಬೇಜಾರು. ಆಮೇಲೆ ವೃದ್ಧಾಶ್ರಮ ಇರ್ಬೋದು, ಹೆಸರು ಮಾಡಿದ್ರಲ್ವಾ, ಅದು ನಾವು ಮೆಚ್ಚಬೇಕಾಗ್ತದೆ.
ಸರ್ ತಂದೆಕ್ಕಿಂತ ಹೆಸರು ಮಾಡಿದ್ರಲ್ಲ ಸರ್.
ಬಾಲ ನಟನಾಗಿ ನಲವತ್ತೇಳು ಫಿಲಮ್ ಮಾಡಿ ನಲವತ್ತೇಳು ವರ್ಷಕ್ಕೆ ಅವ್ರು ತೀರ.
ಸರ್, ಇಡೀ ಮಾಧ್ಯಮದಲ್ಲಿ ಇವತ್ತು ಎಲ್ಲ ಅಪ್ಪು ಸರ್ದೆ ಬೆಳಗ್ಗೆಯಿಂದ ನಾನು ಕೂಡ ಲೈವ್ ಕೊಟ್ಟಿದ್ದೆ, ಸತತವಾಗಿ ಎರಡು ಗಂಟೆ ಲೈವ್ ಕೊಟ್ಟಿದ್ದೆ. ಒಬ್ರು ತುಮಕೂರಿನವರು ಅಜ್ಜಿ ಹೇಳ್ತಾರೆ, ಅಪ್ಪು ಸರ್ ಮನೆಗೆ ಹೋಗ್ತಾರಂತೆ, ಅವ್ರನ್ನ ನೋಡಿ ಹಣ್ಣು ಮುದುಕಿ ಕರೆದು ಅವ್ರಿಗೆ ಊಟ ಹಾಕಿ ಬ ಸೀರೆ ಕೊಟ್ಟು ಬಟ್ಟೆ ಕೊಟ್ಟು ಅವ್ರಿಗೆ ದುಡ್ಡು ಕೊಟ್ಟು ಎಲ್ಲ ವ್ಯವಸ್ಥೆ ಮಾಡ್ತೀರಂತೆ ನೋಡಿ ಸರ್.
ಹಾಂ,
ಅಲ್ವಾ, ಎಂತ ಜನರಾಗಿದ್ದಂತಾರೆ ಅಪ್ಪು ಸರ್ ಅಂದ್ರೆ. ನೋಡಿ, ಸ್ವೀಟ್ ತೀರೋಯ್ತು, ಮತ್ತೆ ತರಿಸಿದ್ರು ಪಾಪ. ಮತ್ತೆ ಎಷ್ಟು ತರಿಸಿದ್ರಿ ಸರ್?
ಈಗ ಒಂದು ಮೂರು ಕೆ ಜಿ ಬೇಕಾದ್ರೆ ಆಗೋದು ಹತ್ತು ಕೆ ಜಿ.
ಈಗ ಒಂದ್ ಮೂರು ಕೆಜಿ. ಮೊದಲು ಎಷ್ಟು ಕೆಜಿ? ಹತ್ತು ಕೆಜಿ. ನೋಡಿ, ಈ ತರ ಒಂದು ಅಭಿಮಾನ ಅನ್ನೋದು ಬಹಳ ವಿರಳ. ಹಾಗಾಗಿ ಈ ಪುಟ್ಟು ಹೋಟ್ಲಲ್ಲಿ ಅವರ ಒಂದು ಜೀವನ ಮಾಡೋದೇ ಕಷ್ಟ. ಆದ್ರೆ ಇವತ್ತಿನ ಪರಿಸ್ಥಿತಿಗಳಲ್ಲಿ ಕಾಂಪಿಟೇಷನ್ ಅಲ್ಲಿ ಆದ್ರೆ ನಿಜಲೂ ಆ ಈ ತರ ಒಂದು ಏನ್ ಹೇಳ್ಬೇಕು ಅನ್ನೋ ಗೊತ್ತಾಗ್ತಿಲ್ಲ ಅಪ್ಪು ಸರ್ ಬಗ್ಗೆ ನಾವು. ಯಾಕೆ ನಾವ್ ಎಷ್ಟೇ ಮಾತಾಡ್ರು ನಾವು ಬಹಳ ಆ ಹುಲು ಮಾನವರು ಅವ್ರ ಮುಂದೆ ನಾವು ನಿಜಲ್ಲೂ. ಅಪ್ಪು ಸರ್ ಬಗ್ಗೆ ಎಷ್ಟು ಹೇಳಿದ್ರೆ ಕಮ್ಮಿನೇ. ತಾವೇನ್ ನೋಡ್ತಾ ಇದೀರಾ, ಸ್ವೀಟ್ ಖಾಲಿಯಾಗಿ ಮತ್ತೆ ತರ್ಸಿರೋದು ಒಂದು ಹದಿಮೂರು ಕೆಜಿ ಸ್ವೀಟ್ ತರಿಸಿದ್ರಿ ಈಗ ಆಲ್ರೆಡಿ. ಹಾಗೇನೆ ನೋಡಿ, ಇಲ್ಲಿ ಪೂಜೆ ಮಾಡಿದ್ರೆ ಅಪ್ಪು ಸರ್ಗೆ ಪ್ರಿಯವಾದಂತಹ ನಾನ್ ವೆಜ್ ಅವ್ರ ಕೈಲಾದಿದ್ದು ಕೂಡ ಇಲ್ಲಿ ಪೂಜೆ ಮಾಡಿ ಇಟ್ಟಿರುವಂತದ್ದು. ನಾನು ಕೂಡ ಧನ್ಯತಾ ಭಾವನೆಯಿಂದ ಅಪ್ಪು ಸರ್ಗೆ ನಮನ ಸಲ್ಲಿಸ್ತೀನಿ. ಹಾಗಾಗಿ ತಾವೇನ್ ನೋಡ್ತಾ ಇದ್ದೀರಾ, ಆ ಬಹಳ ಪುಟ್ಟದ ಮಟ್ಟಿಗೆ ಪುಟ್ಟದಾಗಿ ಆಚರಣೆ ಮಾಡಿರುವಂತದ್ದು. ಆದ್ರೆ ಊಟದ ವ್ಯವಸ್ಥೆ ಬಹಳ ದೊಡ್ಡ ಮಟ್ಟಕ್ಕೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಸುಮಾರು ಒಂದು ಒಂದೂವರೆ ಸಾವಿರ ಜನ ಲಘು ಉಪಹಾರ ಮಾಡಬಹುದು ಇದನ್ನ. ಆ ನೋಡಿ, ಎಲ್ಲ ಆಗ್ಲೇ ಖಾಲಿ ಆಗೋಯ್ತು. ಯಾರಿಗೆಲ್ಲ ಅದೃಷ್ಟವಂತಿರ್ತಾರೆ ಅವ್ರಿಗೆಲ್ಲ ಕೂಡ ಸಿಕ್ತು. ಹಾಗಾಗಿ ಈ ಪುಟ್ಟ ಹೋಟ್ಲಲ್ಲಿ ಇಂಥ ದೊಡ್ಡ ಶಕ್ತಿ ಇದೆಯಲ್ಲ, ಒಂದು ಒಳ್ಳೆ ಮನೋಭಾವನೆ ಇದೆಯಲ್ಲ, ಇರೋರ್ಗೆ ಯಾರಿಗೂ ಬರಲ್ಲ ಈ ತರ ಮನೋಭಾವನೆಗಳು. ಇರೋರು ಯಾವತ್ತೂ ಇನ್ನೂ ಒಂದಷ್ಟು ಇರ್ಲಿ ಅಂತಾರೆ ಹೊರತು. ಹಾಗಾಗಿ ನೋಡಿ, ತಾವೇನ್ ನೋಡ್ತಾ ಇದೀರಾ, ಆ ಎಲ್ಲ ವಿದ್ಯಾರ್ಥಿಗಳಿಗೆ ಹಸಿದವರಿಗೆ ಅನ್ನ ಅಂತ ನಾವೇನು ಕರ್ನಾಟಕದಲ್ಲಿ ಪ್ರತಿಯೊಂದು ಕೂಡ ನಾವು ದಾಸೋಹ ಮಾಡ್ತೀವಿ ಆತರ. ಎಸ್, ನಿಜಾಲೂ ಇವತ್ತು ಒಂದು ನಮ್ಮ ಕರ್ನಾಟಕಕ್ಕೆ ಚಿತ್ರರಂಗಕ್ಕೆ ಕರಾಳ ದಿನ.
ಕೊಡ್ತಾರೆ ಬಾರ, ಮುಂದೆ ಕೊಡ್ತಾರೆ ಬಾರ. ಅಲ್ಲಿ ಇಸ್ಕೊಳ್ಳೋ ಪ್ಲೇಟ್ ಇಸ್ಕೊಳ್ಳಲ್ಲಿ, ಪ್ಲೇಟ್ ಇಸ್ಕೊಳ್ಳಲ್ಲಿ, ಅಲ್ಲಿ ಇಸ್ಕೊಳ್ಳೋ ಪ್ಲೇಟು. ಪ್ಲೇಟ್ ಇಲ್ವಾ? ಇರೋ ತರ್ಸರಿರೋ, ತರ್ಸರಿರೋ ತಿನ್ನು, ಪ್ಲೇಟ್ ಇಲ್ವಂತೆ, ತರ್ಸ ಕಳ್ಸ ಇರೋ ಪುಟ ಇರೋ ಇರೋ. ಏಯ್ ಗಾಬರಿ ಮಾಡ್ಕೊಂಬಿಡಿ. ಏಯ್ ಒಬ್ಬ ಒಬ್ಬೊಬ್ಬರಾಗ ಬಂದ್ರ ಗಾಬರಿ ಮಾಡ್ಕೊಂಬಿಡಿ. ಏ ನೂಕಾಡ್ಬೇಡಿ, ನೂಕಾಡ್ಬೇಡಿ, ನೂಕಾಡ್ಬೇಡ್ರ. ಏ ಇನ್ನೂ ಕೊಡ್ತಾರಿರೋ, ಕೊಡ್ತಾರಿರೋ. ತಿನ್ನು, ಇದು ಬಿಚ್ಚಿ ಕುಡಿದು ತಿನ್ನೋ. ಇದು ಮಂಜು, ಇದು ಬಿಚ್ಚಿ ಬಂದಿದ್ದೀನ ಅಲ್ಲಿ ಮುಂದೆ ಎರಡು ಕೈಲಿ ಬಿಚ್ಚೋದು. ತಾವು ನೋಡ್ತಿರೋದು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಬನ್ನೂರು ಟೌನ್ ನಲ್ಲಿ ಅಪ್ಪು ಸರ್ ಅವರ ನಾಲ್ಕನೇ ವರ್ಷದ ಸವಿ ನೆನಪು ಅದರ ಕಾರ್ಯಕ್ರಮನ ಇವತ್ತು ಬನ್ನೂರು ಶ್ರೀನಿವಾಸ್ ಅವರು ಮಾಡಿರೋಂಥದ್ದು. ಪ್ರತಿ ವರ್ಷ ಕೂಡ ಮಾಡ್ತಾರೆ ಇಲ್ಲಿ ಬನ್ನೂರು ಶ್ರೀನಿವಾಸ್ ಅವರು.
ಆತರ ಆತರ ಮಾಡ್ಕೋಬೇಡಿ ಮಗ, ಆತರ ಮಾಡ್ಕೋಬೇಡಿ.
ನೋಡಿ, ಈ ತರ ಅಭಿಮಾನ ಅನ್ನೋದು ಅದೆಷ್ಟು ಆ, ಪ್ರೇರೇಪಣೆ ಆಗುತ್ತೆ ಅಂತಂದ್ರೆ ಕುಟುಂಬಸ್ಥರು ಕೂಡ ಅನುಬಂಧ, ಕುಟುಂಬದ ಒಂದು ಕುಟುಂಬದ ಒಂದು ವಿಶೇಷ ಸಾಮರಸ್ಯ ಕೂಡ ಎಲ್ಲಿಗೆ ಮೀರಿದಂತ ಒಂದು ಈ ಅಭಿಮಾನ ಇದೆಯಲ್ಲ, ಈ ಅಭಿಮಾನ ಯಾವ ತಾರಕಕ್ಕೂ ಕೂಡ ಹೋಗುತ್ತೆ ಅನ್ನೋದು ವಿಶೇಷವಾಗಿ ನೋಡುವಂಥದ್ದು. ಇಲ್ಲಿ ಅಪ್ಪು ಸಾರರ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆಗೆ ಆ ಒಂದೂವರೆ ಸಾವಿರ ಜನಕ್ಕೆ ಲಘು ಉಪಹಾರನ ವ್ಯವಸ್ಥೆ ಮಾಡಿರೋದು ನಾವು ನೋಡ್ಬೋದು. ಹಾಗಾಗಿ ನೋಡಿ, ಮತ್ತೆ ಪ್ಲೇಟ್ ತಗೊಂಬಂದ್ರು, ಮತ್ತೆ ಪ್ಲೇಟ್ ಖಾಲಿಯಾಗಿ ಮತ್ತೆ ಪ್ಲೇಟ್ ನ ತಂದಿರುವಂತದ್ದು. ಏ ಗಲಾಟೆ ಮಾಡ್ಕೊಂಬಿಡಿ, ಹಿಂದೆ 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 ಬಂದ್ರು, ಕೆಳಗಡೆ ಇಳಿರೋ, ಕೆಳಗಡೆ ಇಳಿರೋ, ಏ ಕೆಳಗಡೆ ಇಳಿಯೋ ಅಣ್ಣ, ನೀ ಅಲ್ಲೋಗಲ್ಲಿ ಗುರು. ಏ ಪ್ಲೇಟ್ ಅಲ್ಲಿ ಹೋಗು ನೀನು, ಆ ಕಡೆ ಹೋಗು ಪ್ಲೇಟ್ ತಗೊಂಡು, ಅಲ್ಲಿಗೆ ಹೋಗಪ್ಪ ನೀನು ಪ್ಲೇಟ್ ತಗೊಂಡು, ಆ ಕಡೆ ಹೋಗು, ಆ ಕಡೆ ಹೋಗು, ಪ್ಲೇಟ್ ತಗೊಂಡು ಬರ್ತಾರ ಅವ್ರೆ. ಪ್ಲೇಟ್ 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 ಏ ಅಲ್ಲಿ ಕೊಡ್ಬೇಡ, ಅಲ್ಲಿ ಕೊಡ್ಬೇಡ, ಅಲ್ಲಿ ಅಲ್ಲಿ ಕೊಡ್ಬೇಡ, ಅಲ್ಲಿ ಅಲ್ಲೋಗ, ಅಲ್ಲಿ ಕೊಡ್ಬೇಡ, ಅಲ್ಲಿ ಕೊಡ್ತಾರೆ ಸುಮ್ಮನೆ. ಏ ಅಲ್ಲಿ ಹೋಗ, ಅಲ್ಲಿ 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 ಪ್ಲೇಟ್ ಅಲ್ಲಿ ಅಲ್ಲಿ ಪ್ಲೇಟ್ ಅಲ್ಲಿ ಕೊಡ್ತಾರೆ ಕಣೋ, ಪ್ಲೇಟ್ ಅಲ್ಲಿ ಕೊಡ್ತಾರೆ, ಈಸ್ಕೊಳ್ಳೋ. ಇಲ್ಲಿ ತಳ್ಬಿಡ್ತಾರೆ, ಇಲ್ಲಿ ಕೊಡ್ಬೇಡ ಪ್ಲೇಟು, ತಳ್ಬಿಡ್ತಾರೆ ಇದನ್ನ. ಇರಪ್ಪ ಅಲ್ಲಿ ಕೊಡ್ತಾರೆ.
ಎತ್ಕಿಂತ ಹಾಕೊಡ್ರಿ ಕಣ, ಎತ್ಕಿಂತ ಹಾಕೊಡ್ರಿ. ಹೊರಗಡೆ ಹಾಕೊಡ್ರಲ್ಲ, ಕೊಡ್ತಾವ ಇರೋ.
ಬಹಳ ಪುಟ್ಟದಾಗಿ ಆಚರಣೆನ ಮಾಡಿದ್ದಾರೆ. ಊಟದ ವ್ಯವಸ್ಥೆ ಸುಮಾರು ಒಂದೂವರೆ ಸಾವಿರ ಜನಕ್ಕೆ ಆ, ಗೀ ರೈಸು ಮತ್ತೆ ಚಿಕನ್ ಚಾಪ್ಸ್ನ ರೆಡಿ ಮಾಡಿಸಿ ಎಲ್ಲ ಅಪ್ಪು ಸರ್ ಅಭಿಮಾನಿಗಳಿಗೆ ಕೊಡ್ತಾ ಇರೋದನ್ನ ನೋಡ್ತಾ ಇದೀವಿ ಇಲ್ಲಿ. ಇವತ್ತು ಕರಾಳ ದಿನ ನಮ್ಮ ಕರ್ನಾಟಕಕ್ಕೆ. ಒಂದು ನೆನಪಿನ ಕಣ್ಮಣಿನ ಕಳ್ಕೊಂಡಿರೋದು ಬಹಳ ಬೇಜಾರಾದಂತ ವಿಚಾರ. ಇಡೀ ಚಿತ್ರರಂಗ ಇವತ್ತು ವಿಶೇಷವಾಗಿ ಇವತ್ತು ಈ ಚಿತ್ರರಂಗನ ಆ, ಬಿಟ್ಟು ಅಪ್ಪು ಸರ್ನ. ಏ ಎಲ್ಲರಿಗಾಗುತ್ತೆ, ಒಬ್ಬೊಬ್ಬರಾಗಿ ಬನ್ರು, ಎಲ್ಲರಿಗಾಗುತ್ತೆ, ಎಲ್ಲರಿಗೂ ಐತೆ, ಒಬ್ಬೊಬ್ಬರಾಗಿ ಬನ್ನಿ, ಗಲಾಟೆ ಮಾಡ್ಕೊಂಬಿಡಿ. ಏ ಎಲ್ಲರಿಗಾಗುತ್ತೆ ಕಣ್ರೋ, ಏಯ್ ಎಲ್ಲರಿಗಾಗುತ್ತೆ ಕಣ್ರೋ. ಹಾಕೊಡಪ್ಪ ಹಾಕೊಡಪ್ಪ ಹಾಕೊಡಪ್ಪ, ಯಾರಿಗೋ ಒಬ್ಬರಿಗೆ. ಕೈಲೇ ತೆಗ್ದಾಕ್ಗುರು, ಕೈ ಬೇಗ ಐತೆ, ಕೈಲಿ ತೆಗ್ದಾಕ್ಗುರು. ಆ ಇರೋಷ್ಟೇ ಕೈಲಿ ತೆಗ್ದಾಕ್ಬಿಡು.